ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಕಟ್ಟು ಸಾರನ್ನು ತೋರಿಸ್ಕೊಡಕತ್ತೀವ್ರಿ. ಈ ಒಂದು ತೊಗರಿ ಬೇಳೆಯಿಂದ ಮಾಡಿರುವಂತಹ ಸಾರು ಇನ್ನೇನು ನಿಮಗೆ ತಂಡಿ ಚಾಲೂ ಆಗ್ತೈತಿ, ಅವಾಗ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ಆಗ್ತೈತ್ರಿ. ಯಾಕ್ರಿ ಅಂತಂದ್ರೆ ನೀವು ಇದನ್ನು ಹಂಗೆ ಘಟ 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 ಕುಡಿಬೇಕನ್ನಿಸ್ತೈತ್ರಿ, ಅಷ್ಟು ಭಾರಿ ಇರ್ತೈತಿ. ಹಂಗಾದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡು. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ ಏನು ಮಾಡ್ರಿ, ಒಂದು ಅರ್ಧ ಕಪ್ಕಿನ ಸ್ವಲ್ಪ ಜಾಸ್ತಿ ಅಷ್ಟ ತೊಗರಿಬೇಳೆಯನ್ನು ನೀವು ತೊಗೊಂಡ ಒಂದು ಕುಕ್ಕರ್ದಾಗ ಹಾಕಿ ಒಂದು 2-3 ಸಲ ಇವನ್ನ ಚಂದಂಗಿ ವಾಶ್ ಮಾಡ್ಕೊಂಡು ಬರ್ರಿ. ಗೊತ್ತಾತಿರಲ್ಲ, ಇಷ್ಟಂತೂ ನೀವು ಮಾಡ್ತೀರಿ. ಇನ್ನು ವಾಶ್ ಮಾಡಿದ ಆದ್ಮೇಲೆ ನಾವು ಇದಕ್ಕೆ ನೀರನ್ನು ಸೇರಿಸೋಣ ರೀ. ಒಂದು ಅರ್ಧ ಕಪ್ಕಿನ ಸ್ವಲ್ಪ ಹೆಚ್ಚಿದ್ದರೆ ಅದಕ್ಕೆ ಒಂದು 2 ಕಪ್ಪಷ್ಟು ನೀರನ್ನು ಹಾಕಿದ್ದೀವಿ, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದ್ದೀವಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸೋನು. ಕುಕ್ಕರನ್ನು ಕ್ಲೋಸ್ ಮಾಡಿ ಗಾರ ಅನ್ಸಂಗಿಲ್ಲ ರೀ, ಆದ್ರೆ ಸೀಟಿ ಅಂತೂ ಹೊಡೆಸ್ಬೇಕ್ರಿ. ಇಟ್ಟು ನೆನಪಿಟ್ಕೋರಿ. ಸೀಟಿ ಚಂದಂಗಿ ಹೊಡೆದಾದ್ಮೇಲೆ ಬೇಳೆ ಬರಬ್ಬರಿಯಾಗಿ ಕುದ್ದಿರ್ತಾವು. ನಾವಿಲ್ಲಿ ಮತ್ತೆ ಅದಕ್ಕೆ ನೀರನ್ನು ಸೇರಿಸ್ಬೇಕ್ರಿ. ಈಗ ಎಷ್ಟು ನೀರು ಸೇರ್ಸೋನು, 3 ಕಪ್ಪಷ್ಟು ನೀರನ್ನು ನಾವಿಲ್ಲಿ ಮತ್ತೆ ಸೇರಿಸಿ ಒಂದು ಏನು ಮಾಡೋಣ, ಕಡಗೋಲ್ ತೊಗೊಂಡ ಚಂದಂಗಿ ಅದನ್ನು ಕಡಿನೂ ಬಿಡ್ರಿಂದನೂ ಮಾಡ್ಬೋದು ರೀ. ಒಟ್ಟು ಪೂರ್ತಿ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಆ ರೀತಿ ತೆಳುವಾಗಿ ಬರುವಂಗೆ ನೀವು ನೀರನ್ನು ಹಾಕಬೇಕು. ಆಮೇಲೆ ನೀವು ನೋಡ್ಬೋದು ರೀ. ಇದರಿಂದ ನಾವು ಇಷ್ಟು ತೆಳುವಾಗಿ ಮಾಡೋದ್ರಿಂದ ನಿಮಗೆ ಹೇಳಿದ್ರಿ ನಾ ಗಟ್ಟ ಗಟ್ಟ ಅಂಥೇಳಿ ನೀವು ಕುಡಿಬೋದು ರೀ, ಭಾಳ ಮಸ್ತ್ ಆಕೈತಿ. ಗಂಟ್ಲಿಗೂ ಅಟ್ಟೆ ಯಾಕೆ ಚಲೋ ಅಂತಂದ್ರೆ ಇಲ್ಲಿ ನೋಡ್ರಿ, ಕಾಳು ಮೆಣಸನ್ನು ಹಾಕಿದ್ವಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಕಾಳು ಮೆಣಸುಗಳನ್ನ ಹಾಕಿ ಸಣ್ಣ ಮಾಡಂಗಿಲ್ಲ ರೀ, ಬರೀ ಇದ್ರದ್ದು ಫ್ಲೇವರ್ ಅಟ್ಟ ಬೇಕು ನಮಗೆ. ಅದಕ್ಕೆ ಒಂದು ಈಟ ದಮ್ಮ ದಮ್ಮಂಗೆ ಉಳಿಯುವಂಗೆ ಈ ರೀತಿ ಜಜ್ಜುನು ಅವನ್ನ ತಗೊಂಡು ಇನ್ನು ಒಂದು ಪಾತ್ರೆದಾಗ ತುಪ್ಪ ಕಾಯಕ ಇಡ್ನೋರಿ. ಒಂದು 2 ಚಮಚದಷ್ಟು ತುಪ್ಪನ ಕಾಯಕಿಡ್ರಿ. ತುಪ್ಪ ಕಾದಾದ ನಂತರ ಅದಕ್ಕೊಂದಿಟ್ಟು ಇಂಗನ್ನು ಹಾಕ್ರಿ. ಇಂಗನ್ನು ಹಾಕಿದ ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕಿ ಚಟಪಟ ಅನ್ನಿಸ್ರಿ. ಮುಂದಕ್ಕೆ ಇದ್ರೊಳಗೆ ಆಗಲೇ ಏನು ಕಾಳು ಮೆಣಸಿನ ಪುಡಿ ಮಾಡಿದಿರಲ್ಲ ಅದನ್ನು ಹಾಕೋನು. ಅದಾದ ನಂತರ ಫ್ರೆಶ್ ಕರಿಬೇವು ಎಲೆಗಳನ್ನ ಹಾಕೋನು, ಮೆಣಸಿನ್ಕಾಯಿಗಳನ್ನ ಹಾಕೋನು. ಒಂದು 4ರಿಂದ 5 ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ರೀ, ಖಾರಕ್ಕೆ ಅನುಗುಣವಾಗಿ. ಅದಾದ ನಂತರ ಸ್ವಲ್ಪ ನಾವಿಲ್ಲಿ ಶುಂಠಿ ತುರಿದನ್ನು ಇಲ್ಲಿ ಸೇರ್ಸಾಕತ್ತೀವಿ ರೀ, ತುರಿದಿದ್ದಂಥ ಶುಂಠಿ ಅಷ್ಟು ಹಾಕಿ ಒಂದು ಈಟ್ ಅದನ್ನು ಮಿಕ್ಸ್ ಮಾಡಿರಿ. ಇವೆಲ್ಲ ಮೆಣಸಿನ್ಕಾಯಿ ಫ್ರೈ ಆಗ್ಬೇಕಂತ ಏನಿಲ್ಲ, ಬರೀ ಅದ್ರ ಫ್ಲೇವರ್ ಬೇಕಾಗಿತ್ತು ನಮಗೆ. ಅದಾದ ನಂತರ ಮತ್ತೊಂದಿಟ್ಟು ಅರಿಶಿನ ಪುಡಿಯನ್ನು ಹಾಕಿ ಒಮ್ಮೆ ಫಸ್ಟ್ ಕ್ಲಾಸ್ ಆಗಿ ಮಿಕ್ಸ್ ಮಾಡಿ ಬಿಟ್ಬಿಡ್ ನೋಡ್ರಿ. ಇದನ್ನು ಚೆನ್ನಾಗಿ ಆಗ್ತತಿ, ಭಾಳ ಸಿಂಪಲ್ ಆಗಿ ಆಗ್ತತಿ. ನೀವು ಇದನ್ನು ತಪ್ಪಲಾರ್ದ ಟ್ರೈ ಮಾಡಿರಿ. ಇದಾದ ನಂತರ ಆಗಲೇ ಏನು ನಾವು ಕುದಿಸಿ ಮತ್ತು ನೀರು ಹಾಕಿ ಇಟ್ಟಿದ್ದೀವಲ್ಲ, ಆ ಒಂದು ಬೇಳೆ ಪೂರ್ತಿ ಕಟ್ಟೈತ್ರಲ್ಲ, ಅದನ್ನ ತೊಗೊಂಬಂದ ಇಲ್ಲಿ ನೀವು ಸೇರಿಸ್ರಿ. ಸೇರಿಸಿ ಇದನ್ನು ಮಿಕ್ಸ್ ಮಾಡಿರಿ, ಚಂದಂಗಿ ಕುದಿಸ್ರಿ, ಭಾಳ ಮಸ್ತಾಗಿ ತಯಾರಾಗ್ತೈತ್ರಿ. ಆಮೇಲೆ ನಿಮಗೆ ಇನ್ನೊಂದು ಹೇಳ್ಬೇಕ್ರಿ, ನಾವು ನಿಮ್ಗೆ ಪ್ರತಿ ಸಲ ಕಮೆಂಟ್ ಮಾಡಿರಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸ್ರಿ ಅಂತ ಹೇಳ್ತೀವಿ. ಈಗ ಯೂಟ್ಯೂಬ್ದವರು ನಿಮ್ಗೆ ವಾಯ್ಸಿಂದ ರಿಪ್ಲೈ ಮಾಡುವಂತಹ ಒಂದು ಹೊಸ ಫೀಚರ್ನು ಕೊಟ್ಟರು. ನೀವು ಯಾವ್ದು ಬೇಕಾದ ಕಮೆಂಟ್ ಮಾಡ್ರು ನಾವು ನಮ್ಮ ಧ್ವನಿಯಿಂದ ನಿಮಗೆ ರಿಪ್ಲೈನ ಮಾಡ್ಬೋದು ರೀ. ಹಾಗಾದ್ರೆ ತಪ್ಪಲಾರ್ದ ಕಮೆಂಟ್ ಈ ವಿಡಿಯೋಕ್ಕೆ ಮಾಡಿ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇಲ್ಲಿ ಒಂದು ನಿಂಬೆಹಣ್ಣಿನ ರಸ ಸ್ವಲ್ಪ ಬಿಸಿದಾಗ ಸೇರಿಸಿ, ಏನೂ ಆಗೋದಿಲ್ಲ ರೀ, ಸ್ವಲ್ಪ ಸೇರಿಸ್ರಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ, ಮಿಕ್ಸ್ ಕೊಡ್ರಿ. ನಿಮಗೆ ಹೇಳಿದ ಕಮೆಂಟ್ ವಾಯ್ಸ್ ಬರೀ ಯೂಟ್ಯೂಬ್ದಾಗ್ರೆ ಮತ್ತು ಯೂಟ್ಯೂಬ್ದಾಗ ಬಂದ್ ಮಾಡಿರಿ ಅಂತಂದ್ರೆ ನಾವು ವಾಯ್ಸ್ ಅಂದ್ರೆ ರಿಪ್ಲೈ ಕೊಡ್ತೇನೆ. ಹಾಂ, ಈ ಫೇಸ್ಬುಕ್ದಾಗ ಆದ್ರೆ ಆಗೋದಿಲ್ಲ ರೀ. ಅದಾದ ನಂತರ ಈಗ ಈ ಒಂದು ಭಾಳ ಮಸ್ತಾಗಿರುವಂತಹ ಕಟ್ಟಿನ ಸಾರು ತಯಾರಾಗ್ತೈತಿ. ಹಂಗೆ ಇದಕ್ಕೆ ನೋಡ್ಕೊಂಡು ನೀವು ಬೇಕಂದ್ರೆ ರುಚಿಗೆ ತಕ್ಕಷ್ಟು ಇನ್ನಷ್ಟು ಉಪ್ಪು ಸೇರ್ಸಾರಿದ್ರೆ ಸೇರಿಸ್ಬೋದು. ಯಾಕಂತಂದ್ರೆ ನೀವು ಅದನ್ನು ಹೇಳ್ಬೋದು ರೀ, ನಾವು ಆಗಲೇ ಬೇಳೆ ಕುದಿಯೋಗಣ ಹಾಕಿದ್ದೀವಿ, ನೀವು ಬೇಕು ಅಂತಂದ್ರೆ ಇಲ್ಲಿ ನಾವು ಸ್ವಲ್ಪ ಹಾಕ್ಬೋದು ರೀ. ಹಂಗೆ ಇನ್ನಿತರ ಕಟ್ಟಿನ ಸಾರು ರೆಸಿಪಿಗಳನ್ನ, ಹಬ್ಬಕ್ಕೆ ಮಾಡುವಂಥ ಕಟ್ಟಿನ ಸಾರನ್ನ ನಾವೀಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ಹಂಗೆ ತೊಗರಿಬೇಳೆಯಿಂದ ಬೇರೆ ಬೇರೆ ರೀತಿಯ ದಾಲ್ ರೆಸಿಪಿಗಳನ್ನು ನಾವೀಗಾಗಲೇ ನಿಮಗೆ ಅನುಕೂಲ ಆಗಲಿ, ನೀವು ಹೊಸ ಹೊಸ ರುಚಿಯನ್ನು ನೋಡಲಿ ಅಂತ ತೋರಿಸಿದ್ದೀವಿ. ಅವನ್ನೆಲ್ಲ ಟ್ರೈ ಮಾಡಿಲ್ಲ ಅಂತಂದ್ರೆ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.